ಎಲ್ಲರಿಗೂ ನಮಸ್ಕಾರ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಶುರು ಮಾಡೋದಕ್ಕೆ ಮುಂಚೆ ಮೊನ್ನೆ ಯಾರೋ ಕಮೆಂಟಲ್ಲಿ ಕೇಳಿದರು, ಸರ್ ಅಷ್ಟೊಂದು ಲಕ್ಷ ಜನ ಸೈನಿಕರು ಅಂತೀರಾ, ಅವರೆಲ್ಲ ಯುದ್ಧಕ್ಕೆ ಹೋದ್ರು ಅಂತೀರಾ, ರಸ್ತೆ ಯಾರು ಮಾಡ್ತಾಯಿದ್ರು, ಈ ರಸ್ತೆ ಮುಂಚೆನೇ ಇತ್ತ, ಇವರೇ ಮಾಡ್ಕೊತಿದ್ರ ಅಂತ. ಇದನ್ನು ಮುಂಚೆ ಒಂದ್ಸರಿ ಹೇಳಿದ್ದೀನಿ, ಆದರೂ ಇನ್ನೊಂದ್ಸಲಿ ನಿಮಗೋಸ್ಕರ ಹೇಳ್ತೀನಿ. ಯುದ್ಧ ಅಂತ ಅನೌನ್ಸ್ ಆಗೋಕ್ಕೆ ಮುಂಚಿತವಾಗಿಯೇ ಲಕ್ಷಾಂತರ ಜನ ಫಸ್ಟೇ ಒಂದು ದೊಡ್ಡ ಟೀಮು ರಸ್ತೆ ಮಾಡೋದಕ್ಕೆ ಹೋಗ್ತಾ ಇತ್ತು, ಕೆರೆಗಳನ್ನು ರೆಡಿ ಮಾಡಿಸ್ತಾ ಇತ್ತು, ಎಲ್ಲ ಕೆರೆಗಳು ದುರಸ್ತಿ ಆಗ್ತಾ ಇತ್ತು, ದಾರಿಯಲ್ಲಿ ಸಿಗುವಂಥ ದಿನಸಿಗಳನ್ನು ಪಟ್ಟಿ ಮಾಡಲಾಗ್ತಾ ಇತ್ತು, ತರಕಾರಿಗಳೆಲ್ಲಿ ಸಿಗುತ್ತೆ ಅಂತ ಪಟ್ಟಿ ಮಾಡ್ಕೊಳ್ಳಾಗ್ತಾ ಇತ್ತು, ಮತ್ತು ಅಡುಗೆ ಮಾಡುವ ಸಾಮಗ್ರಿಗಳನ್ನು ರೆಡಿ ಮಾಡ್ಕೊಳ್ಳಾಗ್ತಾ ಇತ್ತು. ಇವರೆಲ್ಲ ಮುಂದೆ ಹೋಗೋರು, ಮುಖ್ಯವಾಗಿ ಡೇರೆ ಹಾಕೋರು, ಬಿಡದಿ ಬಿಡದಿ ಹಾಕೋರು ಮುಂದೆ ಹೋಗೋರು. ಅವರೆಲ್ಲ ಮುಂದೆ ಹೋಗಿ ಒಂದು ತಿಂಗಳಾನ್ಗಟ್ಟಲೆ ಮುಂದೆ ಹೋಗಿ ಅವರೆಲ್ಲ ಬಿಡದಿ ಗಿಡದಿ ಹಾಕೊಂಡು ಮುಂದೆ ಮುಂದಕ್ಕೆ ಹೋಗಿದ ಮೇಲೆ ಈ ಸೈನ್ಯ, ಆ್ಯಕ್ಚುಯಲ್ ಸೈನ್ಯ, ರಾಜ ಕೃಷ್ಣದೇವರಾಯರು ಎಲ್ಲ ಹೊರಡ್ತಾ ಇದ್ದಿದ್ದು. ದಾರಿಯಲ್ಲಿ ಕೃಷ್ಣದೇವರಾಯರು ಯುದ್ಧ ಮಾಡಕ್ಕೆ ಹೋಗ್ಬೇಕಾದ್ರೆ 80,000 ನೀರಿನ ಚೀಲಗಳನ್ನು ಒಂದೊಂದು ಕೆರೆಯಿಂದ ಸಂಗ್ರಹಿಸಲಾಗ್ತಾ ಇತ್ತು ಅಂತ ಇಲ್ಲಿ ಬರೆದಿದ್ದಾರೆ. 80,000 ನೀರಿನ ಚೀಲಗಳು ಅದೆಲ್ಲ ಎತ್ಕೊಂಡು ಕುದುರೆಗಳಿಗೆ ಬೇರೆ, ಆನೆಗಳಿಗೆ ಬೇರೆ, ಎತ್ತುಗಳಿಗೆ ಬೇರೆ, ಮನುಷ್ಯರಿಗೆ ಬೇರೆ, ತರಕಾರಿಗಳು, ಪ್ರಾಣಿಗಳಿಗೆ ಊಟ, ಮನುಷ್ಯರಿಗೆ ಊಟ, ಅವ್ರಿಗೆ ವಾಸಸ್ಥಳ, ಇವು ಪ್ರಾಣಿಗಳಿರೋದಕ್ಕೆ ಕೊಟ್ಟಿಗೆಗಳು, ಇವೆಲ್ಲವನ್ನು ಮುಂದೆ ಮಾಡಿಬಿಡ್ತಾಯಿದ್ರು. ಏನಪ್ಪ ಒಂದು ಯುದ್ಧ ಅಂದರೆ ಒಂದು ನಿಮಗೆ ಈ ಇದರಲ್ಲಿ ಬರೆದಿದ್ದಾರೆ, ಯಾರು ರಾಬರ್ಟ್ ಸಿವೆಲು ಬರ್ದಿದ್ದಾರೆ, ಇವರು ಬರ್ದಿದ್ದಾರೆ. ಒಂದು ಊರು ಸೆಟಪ್ ಮಾಡ್ತಾಯಿದ್ರು ರೀ. ಈ ಕೊನೆ ಯುದ್ಧ ರಾಯಚೂರು ಯುದ್ಧ ಇವತ್ತು ಬಂದಿದ್ದೀನಿ ನಾನು. ಒಂದು ಊರು ಸೆಟಪ್ ಮಾಡ್ತಾಯಿದ್ರು. ಊರಲ್ಲಿ ಎಲ್ಲವೂ ಸಿಗ್ತಾ ಇತ್ತು, ದಿನಸಿ ಅಂಗಡಿಗಳು, ತರಕಾರಿ ಅಂಗಡಿಗಳು, ಡ್ಯಾನ್ಸ್ ಬಾರು, ಎಣ್ಣೆ ಎಲ್ಲವೂ ಸಿಗ್ತಾ ಇತ್ತು. ಒಂದು ಊರೇ ಸೆಟಪ್ ಮಾಡೋರು. ಯುದ್ಧದ ಬಿಡಾರ ಅಂದರೆ it's a town, temporary town, ಸಂಪೂರ್ಣ ಸೆಟಪ್ ಮಾಡಿಬಿಡೋರಲ್ಲಿ. ಸೈನಿಕರು ತಮಗೆ ಬೇಕಾದಂಗೆ ಬೆಳಗಿಂದ ಸಂಜೆವರೆಗೆ ಯುದ್ಧ ಮಾಡಿ ಸಾಯಂಕಾಲ ಬಂದು ಬೇಕಾದಂಗೆ ಅವರೆಲ್ಲ ಶಾಪಿಂಗ್ ಗಿಪ್ಪಿಂಗ್ ಮಾಡ್ಕೊಂಡು ಊಟ ತಿಂಡಿ ಮಾಡ್ಕೊಂಡು ಅಲ್ಲಿರ್ಬೋದು. ಬೆಳಗ್ಗೆ ಯುದ್ಧ ಹಾಗೆ ಅದು ಯುದ್ಧ ಅಂದ್ರೆ ಹಾಗೆ ಇಡೀ ಊರು ಊರೇ ಅಲ್ಲಿರ್ತಾ ಇತ್ತು. ನಾಚ್ವಾಲಿಯರು, ಸಾವಿರಾರು ಜನ ನಾಚ್ವಾಲಿಯರು ಬರ್ತಾಯಿದ್ರು, ಏನು ನೃತ್ಯಾಂಗನೆಯರು ಬರ್ತಾಯಿದ್ರು, ವೇಶ್ಯೆಯರು ಬರ್ತಾಯಿದ್ರು, ವರ್ತಕರು ಬರ್ತಾಯಿದ್ರು, ಎಲ್ಲರೂ ಬರ್ತಾಯಿದ್ರು. ಅಲ್ಲಿ ಅಪಾರ ಪ್ರಮಾಣದ ಹಣವೂ ಬರ್ತಾಯಿತ್ತು, ಅಲ್ಲೇ ಲೂಟಿ ಆಗ್ತಾ ಇತ್ತು. ಈಗ ಮುಂಚೆನೇ ಹೇಳ್ಬಿಡ್ತೀನಿ, 1565 ಯುದ್ಧದ ಒಂದು ತುಣುಕು ಮುಂಚೆನೇ ಹೇಳ್ತೀನಿ, ಆಮೇಲೂ ಹೇಳ್ತೀನಿ. ಅಳಿಯ ರಾಮರಾಯರ ಕಗ್ಗೊಲೆ ಆದಾಗ ಅವರೆಲ್ಲ ಬಂದ್ರಲ್ಲ, ಇವರು ಡೆಕ್ಕನ್ ಸುಲ್ತಾನೇಟು, ಗುಲ್ಬರ್ಗ, ಬೀದರ್, ಬಿಜಾಪುರ, ಅಹಮದ್ನಗರ, ಗೋಲ್ಕೊಂಡ 5 ಜನ ಹಂಪಿಗೆ ನುಗ್ಬಿಡ್ಲಿಲ್ಲ ಹಿಂದಕ್ಕೆ. 10 ದಿನ ಆದ್ಮೇಲೆ ಬಂದರು ಹಂಪಿಗೆ. ಯಾಕೆ 10 ದಿನ ವಾರ್ ಫೀಲ್ಡಲ್ಲೇ ಲೂಟಿ ಮಾಡಿದ್ರು ಅಂದರೆ ಲೆಕ್ಕ ಹಾಕ್ರಿ ಎಷ್ಟು ಸಂಪತ್ತು ತಗೊಂಡೋಗಿದ್ರು ಅಳಿಯ ರಾಮರಾಯರು. 10 ದಿನ ವಾರ್ ಫೀಲ್ಡಲ್ಲಿ ಲೂಟಿ ಮಾಡಿದ್ರು ನಮ್ಮ ಹಂಪೆ ಸಂಪತ್ತನ್ನು. ಅಷ್ಟು ಸಂಪತ್ತನ್ನು ಅಳಿಯ ರಾಮರಾಯರು ಯುದ್ಧ ಭೂಮಿಗೆ ತಗೊಂಡೋಗಿದ್ರು, ರಕ್ಕಸಗಿ ತಂಗಡಗಿ ಮಧ್ಯದ ಯುದ್ಧ ಭೂಮಿಗೆ. ಅದಾದಮೇಲೆ ಅವ್ರು ಹಂಪಿಗೆ ಬಂದರು.
ಸೊ ಹಿಂಗೆ ಒಂದು ದೊಡ್ಡ ಊರು ಸೆಟಪ್ ಮಾಡಿ ಯುದ್ಧ ಮಾಡ್ತಾಯಿದ್ರು. ಅರ್ಥ ಆಯ್ತಾ? ಈಗ ಯುದ್ಧ ನೋಡಿ, ಬಹಳ ನೋವು. ಈ ವಾರ ಎಲ್ಲ ಬರೀ ನೋವಿನ ಕಥನ. ಈ ವಾರ ಏನು, ಇನ್ನು ಮುಂದಕ್ಕೆ ಬರೀ ನೋವಿನ ಕಥನವೇ. ಆಕಾಶಕ್ಕೇರಿದಂಥ ನಡು ಮಧ್ಯಾಹ್ನದ ಸೂರ್ಯ, ನಿಗಿ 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 ಅಂತ ಬೆಳಗ್ತಿದ್ದಂಥ ಸೂರ್ಯ, ಸೂರ್ಯನಿಗೆ ಸಮನಾದ, 1000 ಸೂರ್ಯನಿಗೆ ಸಮನಾದಂಥ ಕೃಷ್ಣದೇವರಾಯರ ಸಾಮ್ರಾಜ್ಯ ಅಸ್ತಮಾನಕ್ಕೆ ಬರುವಂಥ ಕಾಲ ಬಂತು ರೀ. ಅದನ್ನು ರಾಬರ್ಟ್ ಸಿವೆಲ್ಲ ಎಷ್ಟು ಬೇಜಾರಿನಿಂದ ಬರೆದಿದ್ದಾನೆ ಅಂದರೆ, ಅಂತ್ಯದ ಆದಿ ಅಂತ ಬರಿತಾನೆ. ಅಂತ್ಯದ ಆದಿ, ಅಂತ್ಯ ಶುರುವಾಯಿತು, ಈಗ ಅಂತ್ಯವೇ ಶುರುವಾಗೋಯ್ತು, ಅಂತ್ಯದ ಆದಿ ಅಂತ ಬರೀತಾರೆ. ಅಂತ್ಯದ ಆದಿ ಯಾವುದಪ್ಪ ಅಂತಂದರೆ ರಾಯಚೂರು ವಿಜಯ. ರಾಯಚೂರು ವಿಜಯವೇ ಅಂತ್ಯದ ಆದಿ. ಕೃಷ್ಣದೇವರಾಯರು ಒರಿಸ್ಸಾ ಗೆದ್ರಲ್ಲಪ್ಪ, ಅಂಥ ಗೆಲುವು ನಾನೀಗ ಆಲ್ರೆಡಿ ಒಂದು 100 ಸಲ ಹೇಳಿದ್ದೀನಿ, ಅಂಥ ಗೆಲುವು ಜೀವಮಾನದಲ್ಲಿ ಯಾವುದೇ ರಾಜ ಮತ್ತೊಬ್ಬ ಈ ಪ್ರಪಂಚದಲ್ಲಿ ಅಂಥ ಗೆಲುವನ್ನು ಸಾಧಿಸಲಾರ. ಬರೆದಿಟ್ಕೊಂಬಿಡಿ ಈ ಮಾತು. 7 ವರ್ಷಗಳ ಕಾಲ ಶತ್ರು ರಾಜ್ಯದೊಳಗೆ ನುಗ್ಗಿ ಅವನನ್ನು ಹಣ್ಣುಗಾಯಿ ನೀರುಗಾಯಿ ಮಾಡಿ ಅವನ ಮಗಳನ್ನು ಮದುವೆಯಾಗಿ ಗೆದ್ದದ್ದನ್ನೆಲ್ಲ ಅವನಿಗೆ ವಾಪಸ್ ಕೊಟ್ಟಂಥವ್ರು ಯಾರಾದರೂ ಇದ್ದರೆ ಇಡೀ ಭೂಮಂಡಲದಲ್ಲಿ ಅದು ಕೃಷ್ಣದೇವರಾಯರು ಮಾತ್ರವೇ. ಅದಾದಮೇಲೆ ಭಾಳ ದಿನ ಯಾರಂದರೆ ಯಾರು ಮಿಸುಕ್ತಾನೆ ಇರಲಿಲ್ಲವಂತೆ ರೀ, ಮಿಸುಕಾಡಲಿಲ್ಲ ಯಾರುವೇ. ಇಡೀ ದಕ್ಷಿಣ ಭಾರತ ಕೃಷ್ಣದೇವರಾಯರ ಕೈಯಲ್ಲಿತ್ತು. ಇಡೀ ದಕ್ಷಿಣ ಭಾರತ ಅವ್ರು ಹೇಳ್ದಂಗೆ ಕೇಳ್ತಾ ಇತ್ತು. ಒರಿಸ್ಸಾ ಬೆಂಗಾಲದ ತನಕ ಹೊರಟೋಗಿತ್ತು. ಕೃಷ್ಣದೇವರಾಯರ ಕೀರ್ತಿ ಬೆಂಗಾಲದವರೆಗೆ ಹೋಗಿತ್ತು. ಇಡೀ ದಕ್ಷಿಣ ಭಾರತ ಕೃಷ್ಣದೇವರಾಯರ ಬೆರಳ ಇಶಾರೆಯಲ್ಲಿ ನಡೀತಾ ಇತ್ತು. In the finger tips of the Lord Krishnadevaraya, in the finger tips. ಅವ್ರು ಕೂತ್ಕೊಂಡ್ರೆ ಕೂತ್ಕೋತು, ನಿಂತ್ಕೊಂಡ್ರೆ ನಿಂತ್ಕೋಬೇಕಿತ್ತು. ಯಾರಂದ್ರೆ ಯಾರೂ ಇಲ್ಲ ರೀ ಕೃಷ್ಣದೇವರಾಯರ ಮುಂದೆ, ಯಾರಂದ್ರೆ ಯಾರೂ ಇಲ್ಲ. ಕನ್ನಡ ರಾಜ್ಯ ರಮಾರಮಣ, ಕನ್ನಡದ ಕೀರ್ತಿ ಖ್ಯಾತಿ, ಕನ್ನಡ ನಾಡಿನಲ್ಲಿ ಇಂಥ ಒಬ್ಬ ಧೀರ ಹುಟ್ಟಿದ್ರು ಅನ್ನೋದು ನಮಗೆ ಹೆಮ್ಮೆಯ ವಿಚಾರ. ಅದನ್ನ ನೆನೆ ನೆನೆದೇ ನಮಗೆ ರೋಮಾಂಚನ ಆಗ್ಬೇಕು ರೀ. ಅಂಥ ಒಬ್ಬ ಮಹಾರಾಜನಿಗೂ ಒಂದು ಅಂತ್ಯ ಅನ್ನೋದಿರುತ್ತಲ್ಲ, ಅದು ಈ ರಾಯಚೂರು ದಿಗ್ವಿಜಯ. ಇಷ್ಟೆಲ್ಲ ಇಡೀ ದಕ್ಷಿಣ ಭಾರತವೇ ಇವ್ರ ಕೈಯಲ್ಲಿತ್ತು ಅಂತ ಹೇಳಿದ್ನಲ್ಲ ನಾನು. ಈ ದೋಆ ಪ್ರದೇಶ ಒಂದ್ಸೆಗೇನ್ ಇವ್ರ ಹತ್ರ ಇತ್ತು. <laughs> ಇದೇ ದುರಂತ. ದೋಆ ಪ್ರದೇಶ ರಾಯಚೂರು ಮತ್ತು ತುಂಗಭದ್ರಾ ಮತ್ತು ಕೃಷ್ಣಾ ನಡುವೆ ನದಿಯ ಮಧ್ಯದ ಪ್ರದೇಶ ದೋಆ ಪ್ರದೇಶ. ಅದು ಇವರ ಯಾರ ಕೈಯಲ್ಲಿತ್ತು? ಇವ್ರ ಕೈಯಲ್ಲಿತ್ತು, ನಮ್ಮ ಡೆಕ್ಕನ್ ಸುಲ್ತಾನೇಟ್ ಕೈಯಲ್ಲಿತ್ತು. ಎಗೇನ್ ನೋಡಿ, ಇದೆ ದೋಆ ಪ್ರದೇಶ. ಇಲ್ಲಿ ನೋಡ್ಕೊಂಬಿಡಿ. ಒಂದೊಂದ್ಸಲಿ ನಾನು ಫೋಟೋ ಹಾಕೋದು ಮರ್ತೋಗುತ್ತೆ, ಹಂಗಾಗಿ ಈಗಲೇ ಹಾಕಿದ್ದೀನಿ. ಫೋಟೋ ಹಾಕಿಲ್ಲ ಅಂತ ಬೇಜಾರು ಮಾಡ್ಕೊಳಂಗಿಲ್ಲ ನಾವು. ನೋಡ್ಕೊಂಡ್ರಾ? ಇದೇ ದೋಆ ಪ್ರದೇಶ, ಇದು ಅವ್ರ ಕೈಯಲ್ಲಿತ್ತು. ಇದನ್ನು ಹೇಗಾದರೂ ಮಾಡಿ ತಗೋಬೇಕಲ್ಲ ಅಂತ ಕೃಷ್ಣದೇವರಾಯರು ಸುಮ್ಮನೆ ಯುದ್ಧ ಮಾಡೋಂಗಿಲ್ಲ, ಸುಮ್ಮನೆ ಯುದ್ಧ ಮಾಡೋಂಗಿಲ್ಲ. ಯುದ್ಧಕ್ಕೇನಾದರೂ ಕಾರಣ ಬೇಕು.
ಅಲ್ವಾ? ಆ ಕಾರಣವನ್ನು ಇಲ್ಲಿ ವಿವರಿಸಿದ್ದಾರೆ. ಅದನ್ನು ನಾನು ಈಗ ಓದ್ಕೊಂಡು ಹೋಗ್ತೀನಿ, ಆಯಿತಾ? ಕಳಿಂಗ ದಿಗ್ವಿಜಯದಲ್ಲಿ ಕೃಷ್ಣದೇವರಾಯರು ಒಂದು ಹೊಡೆತದಿಂದ ಎರಡು ಕಾರ್ಯಗಳನ್ನು ಸಾಧಿಸಿದರು. ಸಾಮ್ರಾಜ್ಯದ ಪ್ರಬಲ ವೈರಿಯಾದ ಪ್ರತಾಪರುದ್ರ ಗಜಪತಿ ಶಕ್ತಿಯನ್ನು ಪ್ರಾಮುಖ್ಯವಾಗಿ ಮುರಿಯುವುದಲ್ಲದೆ ಅವರಿಗೆ ಬೆಂಬಲವಾಗಿದ್ದಂಥ ಗೋಲ್ಕೊಂಡ, ಬೀದರ್ ಮೊದಲಾದ ಸಾಮ್ರಾಜ್ಯದ ಶತ್ರುಗಳನ್ನು ಪಕ್ಕೆಯಲ್ಲಿ ಹಣಿದರು. ಪಕ್ಕೆಯಲ್ಲಿ ಹಣಿದರು ಅಂದರೆ ಪಕ್ಕೆ ಮುರಿದ್ರು ಅಂತ. ಈ ಮುರಿದ್ಬಿಟ್ರೆ ಇದು ಈ ಜಾಗ, ಇದನ್ನು ಈ ರಿಬ್ಸ್ ಇದೆಯಲ್ರಿ, ಪಕ್ಕೆ ಅಂದರೆ ಈ ರಿಬ್ಸನ್ನು ಪಕ್ಕೆ ಅನ್ನೋದು. ಇದು ಮುರಿದೋಯ್ತು ಅಂದರೆ ಮನುಷ್ಯ ಬಿದ್ದ ಅಂತ. ಹಿಂಗೆ ಸ್ಕಫೋಲ್ಡಿಂಗ್ ಬಿದ್ದೋಗ್ಬಿಟ್ರೆ ನಮ್ಮ ಇದರಲ್ಲಿ ಟ್ಯಾಕ್ಸಿ ಹಾಕಿದಾಗ ಸ್ಕಫೋಲ್ಡಿಂಗ್ಗಳಿಗೆ ಮುರಿದೋಯ್ತವಲ್ಲ ಹಂಗೆ, ಇದು ಮುರಿದ ಅಂದರೆ ಮುರಿದಂಗೆ, ಆಯಿತಾ? ಇಷ್ಟರಿಂದ ಸಾಮ್ರಾಜ್ಯದ ಎರಡನೇ ಪ್ರಧಾನ ವೈರಿಯಾದ ಮಹಮ್ಮದೀಯರ ಬಲವು ಸಾಕಷ್ಟು ತಗ್ಗಿರಲಿಲ್ಲ. ಮಹಮ್ಮದೀಯರ ಬಲ ಅಂದರೆ ಯಾವುದು? Bijapur. Arch rivalry of Vijayanagara is Bijapur. ಅವರ ಅಬ್ಬರವು ಇನ್ನೂ ಹಿರಿದಾಗಿತ್ತು. ಈ ಹಗೆಗಳಲ್ಲಿ ತೀರಾ ನೆರೆಯಲ್ಲಿದ್ದ ಬಿಜಾಪುರದ ಆದಿಲ್ ಶಹನು ರಾಯರ ಶೆಕೆಯನ್ನು ತಾಳಲಾರದೆ ಹಾಗೆಯೇ ಸುಖರೂಪದಿಂದ ಉಳ್ಕೊಂಡಿದ್ದ. ಅಂದರೆ ರಾಯರ ಸೆಕೆಯು ಅಂದರೆ the heat, ಇವರ ಅಬ್ಬರ ಏನಿತ್ತು ರಾಯರ ಅಬ್ಬರ, ಆ ಅಬ್ಬರ ಅವನನ್ನು ತಟ್ಟಿಲ್ಲವಂತೆ, ಹಂಗೆ ಇದ್ದಂತೆ ಆರಾಮಾಗಿ, ಆಯಿತಾ? ವಿಜಯನಗರದ ಹಂಬಲದ ನೇರವಾದ ರಾಯಚೂರು ಮುದುಗಲ್ ಪ್ರದೇಶವು ಆತನ ವಶದಲ್ಲಿಯೇ ಇದ್ದಿತ್ತು. ಇದನ್ನೇ ದೋವಾ ಪ್ರದೇಶ ಅಂದಿದ್ದು ನಾನು. ವಿಜಯನಗರದ ಹಂಬಲದ ನೆಲ. ಇದಕ್ಕೆ ಬರ್ತೀನಿ ರೀ, ಈಗ ಬರ್ತೀನಿ ರೀ. ಇದನ್ನು ಈಗ ನಾನು ಹೇಳಲೇಬೇಕು ನೋಡ್ರಿ. ಈಗ ನಾನು ಇಲ್ಲಿ ತೋರಿಸಿದೆ ಅಲ್ವೇನ್ರಿ, ಈಗ ದೋವಾ ಪ್ರದೇಶ ಅಂತ ಇಲ್ಲಿ ನಾನು ತೋರಿಸಿದೆ ಅಲ್ವನಪ್ಪ ಮ್ಯಾಪಲ್ಲಿ. ತುಂಬ ಫಲವತ್ತಾದ ಭೂಮಿ ರಾಯಚೂರು ಮತ್ತು ಮುದುಗಲ್ಲಿನ ಪ್ರದೇಶ ತುಂಬ ಫಲವತ್ತಾದ ಭೂಮಿ ಅಂತ ಇವರೆಲ್ಲ ಬರೀತಾರೆ. ಇಷ್ಟು ಜನ ಬರೆದಿರೋದು ಇದನ್ನೇ, ತುಂಬ ಫಲವತ್ತಾದ ಭೂಮಿ ಅದು. ಆ ಭೂಮಿಯ ಮೇಲಿನ ಒಡೆತನಕ್ಕೆ ಇವರಿಬ್ಬರು ಸದಾ ಮುದುಗಲ್ ಕೋಟೆ ವಶಪಡಿಸ್ಕೊಳ್ಳೋಕೆ 13 ಬಾರಿ ಯುದ್ಧ ನಡೆದಿದೆ ಕೃಷ್ಣದೇವರಾಯರಿಗೂ, I mean ವಿಜಯನಗರದ ಅರಸರಿಗೂ ಮತ್ತು ಬಿಜಾಪುರದ ಅರಸರಿಗೂ ಅಂತ ಹೇಳಬೇಕಾದ್ರೆ ಅಷ್ಟು ಫಲವತ್ತಾದ ಭೂಮಿ. ಏನ್ರಿ ಬೆಳೀತಾ ಇದ್ರಲ್ಲಿ? ಏನು ಬೆಳೀತಾ ಇದ್ರಲ್ಲಿ? ಅಲ್ಲೇನು ದುಡ್ಡಿನ ಗಿಡ, 1 ರೂಪಾಯಿ ಕಾಯಿನ ಹಾಕ್ಬಿಟ್ರೆ ಕಾಯಿನ ಗಿಡ ಬೆಳೀತಾ ಇತ್ತಾ? 100 ರೂಪಾಯಿ ನೋಟ್ ನೆಟ್ಬಿಟ್ರೆ ನೋಟ್ ಗಿಡ ಬೆಳೀತಾ ಇತ್ತೇನ್ರಿ ಅಲ್ಲಿ? ಅಲ್ಲೂ ಬೆಳೀತಿದ್ದಿದ್ದು ಅಕ್ಕಿ, ರಾಗಿ, ಜ್ವಾಳ ಇಂಥವೇ, ತರಕಾರಿ ಪರ್ಕಾರಿ ಇಂಥವೇ. ಏನದ್ರಲ್ಲಿ ಆಮದನಿ ಇತ್ತು? ಕಂಪ್ಯಾರಿಟಿವ್ಲಿ ನೀನು 10 ಲಕ್ಷ ಸೈನ್ಯ ತಗೊಂಡೋಗಿ ನೀನು ಅವನ ಒಂದು 3 ಲಕ್ಷ ಸೈನ್ಯ ತಗೊಂಬಂದು ಲಕ್ಷಾಂತರ ಜನ ಸತ್ತು ಮೇಲೂ ಅದ್ರ ಮೇಲೆ ಉತ್ಪತ್ತಿ ಆಗುವಂತಹ ಭೂಮಿ ಏನ್ರಿ ಅದು? ಖಂಡಿತ ಅಲ್ಲ. ಮತ್ತು ಫಲವತ್ತಾದ ಭೂಮಿ ಅಂತ ಯಾಕೆ ವಿಜಯನಗರದ ಪ್ರತಿಯೊಬ್ಬ ಅರಸರು ಅದರ ಮೇಲೆ ಒಡೆತನ ಹೊಂದಬೇಕು ಅಂದ್ಕೊಂಡ್ರು? ಯಾಕೆ ಬಿಜಾಪುರ, ಗುಲ್ಬರ್ಗ, ಬೀದರು, ಅಹ್ಮದ್ನಗರ, ಗೋಲ್ಕೊಂಡ ಇವರೆಲ್ಲ ಯಾಕೆ ನಮಗೆ ಬೇಕು ಅಂದ್ಕೊಂಡ್ರು? ಯಾಕಿರ್ಬೋದು ಹೇಳಿ? ಇವ್ರು ಯಾರು ಬರೀದೇ ಇದ್ದಿದ್ದು, ಇಲ್ಲಿವರೆಗೂ ನಾನು ಹೇಳ್ದೇ ಇದ್ದಿದ್ದು ಇದು ಯಾಕೆ ಹೇಳಿ? ಯಾಕೆ ಅಂತಂದರೆ ಅಲ್ಲಿದ್ದಂಥ ಚಿನ್ನದ ಗಣಿಗಳಿಂದ, the real treasure, ಹಟ್ಟಿ ಚಿನ್ನದ ಗಣಿ, ರಾಯಚೂರಲ್ಲಿರುವಂಥ ಹಟ್ಟಿ ಚಿನ್ನದ ಗಣಿ, ದುರ್ಗದಲ್ಲಿರುವಂಥ ಇಂಗಳದಾಳ ಗಣಿ, ಸೊಂಡೂರಿನಲ್ಲಿದ್ದಂಥ ಕಾಪರ್ ಗಣಿಗಳು, ಐರನ್ ಓರ್ಗಳು, ಹತ್ತು ಹಲವು ಗಣಿಗಳಲ್ಲಿತ್ತು, ಮೈನ್ಸ್ ಇತ್ತಲ್ಲಿ. ಈ ಮೈನ್ಸ್ ಈ ದೋಹಾ ಪ್ರದೇಶದ ಸುತ್ತಮುತ್ತಲೇ ಇದ್ದಿದ್ದು. ಹಾಗಾಗಿಯೇ ಅದರ ಒಡೆತನಕ್ಕಾಗಿ ಇವರೆಲ್ಲರ ಕಚ್ಚಾಟ.
ಅರ್ಥ ಆಯ್ತಾ? ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಅವನ ಶಸ್ತ್ರಾಸ್ತ್ರ ತಯಾರಿಕೆಗಾಗಿ ನಾವು ಕುಮಾರಸ್ವಾಮಿಯ ಬೆಟ್ಟಗಳಿಂದ ಕಬ್ಬಿಣದ ಅದಿರನ್ನು ಕೊಟ್ಟಿದ್ದಿರೋದನ್ನ ಈ ಪುಸ್ತಕ ಬರೆದಿದೆ. ಯಾವುದು? ಇದು ಸಮಗ್ರ ಕರ್ನಾಟಕ ಚರಿತ್ರೆ ವಾಲ್ಯೂಮ್ 1ಲ್ಲೇ ಬರೆದಿದೆ. ಅಂಥದ್ರಲ್ಲಿ 1,500 ವರ್ಷ ಆದಮೇಲೂ ಸಹ ನಾವು ಅಲ್ಲಿಂದ ಐರನ್ ಓರ್ನ ತೆಗಿತಾ ಇದ್ವು, ಚಿನ್ನದ ಅದಿರನ್ನು ತೆಗಿತಾ ಇದ್ವು ಅಂದರೆ ಅಲ್ಲಿ ಎಷ್ಟು ವರಮಾನ ಇತ್ತು. ಆ ವರಮಾನಕ್ಕಾಗಿ ಇವರೆಲ್ಲರ ಹೊಡೆದಾಟ ಇತ್ತು. ಇವರೆಲ್ಲರ ಹೊಡೆದಾಟ, ಸಾರಿ, ಇವರೆಲ್ಲರ ಹೊಡೆದಾಟ ಇತ್ತು. ನನಗೆ ಬೇಕು, ನನಗೆ ಬೇಕು, ಸಂಪೂರ್ಣ ಸ್ವಾಮ್ಯ, the ownership ನನಗೆ ಬೇಕು ಅಂತ ಇತ್ತು. ಗೊತ್ತಾಯ್ತಾ? ಇದು the real reason behind this wars. ಆಯ್ತಾ? ವಿಜಯನಗರದ ಹಂಬಲದ ನೆಲವಾದ ರಾಯಚೂರು ಮುದುಗಲ್ ಪ್ರದೇಶ ಬಿಜಾಪುರದ ಆದಿಲ್ ಶಾಹಿಯ ವಶದಲ್ಲಿತ್ತು. ಇದು ವಿಜಯನಗರ ಸಾಮ್ರಾಜ್ಯರಿಗೆ ಎಂದೆಂದೂ ಅಗೌರವವೆನಿಸುವಂಥ ಸಂಗತಿಯಾಗಿತ್ತು ಅಲ್ವೇನ್ರಿ? ಇಡೀ ದಕ್ಷಿಣ ಭಾರತವೇ ಕೃಷ್ಣದೇವರಾಯರ ಅಣತಿಯಂತೆ ಕುಣಿಯುತ್ತಿರತಕ್ಕಂಥ ಕಾಲದಲ್ಲಿ ದೀಪದ ಕೆಳಗೆ ಕತ್ಲು ಅನ್ನೋ ಹಾಗೆ ಪಕ್ಕದಲ್ಲೇ ಇದ್ದಂಥ ಬಿಜಾಪುರದ ರಾಜ ಆದಿಲ್ ಶಾಹಿ, ಅಲಿ ಆದಿಲ್ ಶಾ, ದೋವಾ ಪ್ರದೇಶನ ನಾನು ಇಟ್ಕೊಂಡಿದ್ದೀನಿ, ನಿನಗೆ ಕೊಡಲ್ಲ ಅನ್ಬೇಕಾದ್ರೆ ಇವ್ರಿಗೆ ಹೆಂಗಾಗಬೇಡ ಮತ್ತೆ? ತುಂಬ ಅಗೌರವ, ಅಫ್ಕೋರ್ಸ್ it's ಅಗೌರವ ತರುವಂಥ ಸಂಗತಿ. ಅದರಲ್ಲಿಯೂ ಕೃಷ್ಣದೇವರಾಯರಂತಹ ಪ್ರತಾಪ ಮೂರ್ತಿಯ ಹೃದಯಕ್ಕೆ ಇದು ಶಲ್ಯವಾಗಿ ಬಾಧಿಸಿದರೆ ಅದು ಸ್ವಾಭಾವಿಕವೇ ಅಲ್ವೇ? ಅವರ ಹೃದಯದಲ್ಲಿ ಚೂರಿ ಚುಚ್ಚಿದಂಗೆ ಚುಚ್ಚುತ್ತಾ ಇತ್ತು ಕೃಷ್ಣದೇವರಾಯರಿಗೆ, ಅಯ್ಯೋ ಇದು ನನ್ನ ಕೈಯಲ್ಲಿ ಇಲ್ಲವಲ್ಲ ಅಂತ. ಇದಲ್ಲದೆ ಕೃಷ್ಣದೇವರಾಯರು ಸಾಳುವ ನರಸಿಂಗರಾಯರ ಮರಣಕಾಲದ ಆಕಾಂಕ್ಷೆಯನ್ನು ಪೂರ್ಣಗೊಳಿಸಿ ಪಿತೃಋಣದಿಂದ ಮುಕ್ತರಾಗಬೇಕಾಗಿದ್ದಿತು. ಇದು ಇನ್ನೊಂದು ಇಂಪಾರ್ಟೆಂಟು. ನಾನು ಸಾಳುವ ಇವರನ್ನ ಪ್ರತಾಪರುದ್ರ ಗಜಪತಿ ಒರಿಸ್ಸಾ ವಾರಲ್ಲಿ ನಾನು ಇದನ್ನು ಹೇಳಿದ್ದೆ, ಯಾಕೆ ಒರಿಸ್ಸಾ ಮೇಲೆ ಅಷ್ಟು ದೊಡ್ಡ ವಾರ್ ಮಾಡಿದ್ರು ಕೃಷ್ಣದೇವರಾಯರು? ಯಾಕಪ್ಪ ಅಂತಂದರೆ ಅವರು ತಮ್ಮ ಪೂರ್ವಿಕರ ಮೃತ್ಯು ಪತ್ರಗಳನ್ನು ನೋಡ್ತಿರ್ತಕ್ಕಂಥ ಕಾಲದಲ್ಲಿ ಈ ಸಾಳುವ ನರಸಿಂಗರಾಯನ ಪತ್ರವೊಂದು ಸಿಕ್ಕಿ, ನನ್ನ ಜೀವಿತ ಕಾಲದಲ್ಲಿ ಇದನ್ನು ಗೆಲ್ಲಲಾಗಲಿಲ್ಲವಲ್ಲ, ಯಾರಾದರೂ ನನ್ನ ಮುಂದೆ ಬರುವಂಥ ವಿಜಯನಗರದ ಅರಸರು ಇದನ್ನು ಗೆದ್ಕೊಳ್ಬೇಕಾಗಿ ನಾನು ಆಶಿಸ್ತೀನಿ ಅಂತ ಬರೆದಿರ್ತಾರಲ್ಲ, ಹಾಗಾಗಿ ಇವರು ಅದನ್ನು ಹೋಗಿ ಗೆದ್ಕೊಂಬರ್ತಾರೆ. ಆ ಲಿಸ್ಟಲ್ಲಿ ಇದು ಒಂದಿರುತ್ತೆ, ರಾಯಚೂರು ಮುದುಗಲ್ಲು ಸಾಳುವ ನರಸಿಂಹರಾಯರು ಇದನ್ನು ಆಸೆ ಪಟ್ಟಿರ್ತಾರೆ. ಅಫ್ಕೋರ್ಸ್ ಎಲ್ಲರೂ ಆಸೆ ಪಟ್ಟಿರ್ತಾರೆ. The main ATM ಅದೇ ಕಣ್ರಿ, the main source of income ಅದೇ, ಗಣಿಗಳೇ main source of income. So ಇದನ್ನು ಪೂರ್ಣಗೊಳಿಸ್ಬೇಕಾಗಿರುತ್ತೆ. ಆದ್ದರಿಂದ ರಾಯರು ಸಾಮ್ರಾಜ್ಯದ ಕೀರ್ತಿಗೆ ಕಳಂಕವಾಗಿ 40 ವರ್ಷಗಳಿಂದ ಹಲವರ ಪಾಲಾಗಿದ್ದ ರಾಯಚೂರು ಮುದುಗಲ್ ಕೋಟೆಯನ್ನು ಬೇಗನೆ ಕೊಸಿದುಕೊಳ್ಳುವ ಸಂಕಲ್ಪವನ್ನು ಮಾಡಿದರು. ಡಿಸೈಡ್ ಮಾಡಿದ್ರು, ಇಲ್ಲ ಫೈನಲಿ ನಮ್ದಾಗಬೇಕಿದು, ಡಿಸೈಡೆಡ್. ಈಗ ಹೇಳ್ತೀನಿ ಕೇಳಿ, ಒಂದು ವರ್ಷದವರೆಗೆ ದಂಡಯಾತ್ರೆ ಸಿದ್ಧತೆಯು ನಡೆಯಿತು. ಈಗ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ ವಿಡಿಯೋದಲ್ಲಿ, ಇದನ್ನೇ ನಾನು ಹೇಳಿದ್ದು. ಇವತ್ತು ನಾನು ಡಿಸೈಡ್ ಮಾಡಿದ್ರೆ ಇನ್ನೊಂದು ವರ್ಷಕ್ಕೆ ಯುದ್ಧ ಆಗ್ತಾ ಇದ್ದಿದ್ದು. ಯಾಕೆ ಅಂದರೆ ಇವ್ರು ರಸ್ತೆ ಮಾಡಬೇಕು, ನೀರು ಸಂಗ್ರಹ ಮಾಡಬೇಕು, ಗುರ್ತಿಸ್ಕೋಬೇಕು, ಎಲ್ಲಿ ತರಕಾರಿ ಸಿಗುತ್ತೆ, ಎಲ್ಲಿ ಹಾಲು ಸಿಗುತ್ತೆ, ಎಲ್ಲಿ ದಿನಸಿ ಸಿಗುತ್ತೆ, ಎಲ್ಲಿ ಅಕ್ಕಿ, ಬೇಳೆ, ಜೋಳ, ಮಟನ್ನು, ಚಿಕನ್ನು, ಫಿಶ್ಶು ಎಲ್ಲ ಎಲ್ಲಿ ಸಿಗುತ್ತೆ, ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು. ಕೆರೆಗಳನ್ನು ದುರಸ್ತಿ ಮಾಡಬೇಕು, ರೈತರಿಗೆಲ್ಲ ಸಪೋರ್ಟ್ ಮಾಡಬೇಕು. ಇದೆಲ್ಲ ಒಂದು ವರ್ಷಗಳ ಇದನ್ನೆಲ್ಲ ದಂಡಯಾತ್ರೆ ಸಿದ್ಧತೆ ಅಂದರೆ it all includes. ಇದಲ್ಲದೆ ಅಡುಗೆ ಸಾಮಾನು ಪದಾರ್ಥಗಳು, ಶಸ್ತ್ರಾಸ್ತ್ರಗಳೆಲ್ಲ ರೆಡಿ ಆಗಬೇಕು, ಹೊಸ ಶಸ್ತ್ರಾಸ್ತ್ರಗಳು ತಗೋಬೇಕು, ಕುದುರೆಗಳು ತಗೋಬೇಕು, ಟ್ರೈನ್ ಮಾಡಬೇಕು, ಇಲ್ಲಿ ಸೈನಿಕರು ಟ್ರೈನ್ ಆಗಬೇಕು. ಹಣ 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 ಬೇಕಲ್ಲ, ಸಂಪತ್ತು ರೆಡಿ ಮಾಡ್ಕೊಳ್ಬೇಕು, extra money for the war. ಇದೆಲ್ಲದ ದಂಡಯಾತ್ರೆಯ ಸಿದ್ಧತೆ ಅಂದರೆ ಇವೆಲ್ಲ ಸೇರ್ಕೊಳ್ಳುತ್ತೆ. ಅರ್ಥ ಆಯ್ತಾ? ಸಿದ್ಧತೆ ಅಂತೂ ಪೂರ್ಣ ಆಯಿತು, ಸಿದ್ಧತೆ ಆಯಿತು. ಉಭಯ ರಾಜ್ಯಗಳಲ್ಲಿ ಶಾಂತತೆಯು ನೆಲೆಸಿತ್ತು. ಇದು ಬಹಳ ಇಂಪಾರ್ಟೆಂಟು. ಕೃಷ್ಣದೇವರಾಯರಂಥ ಸಿಂಹದ ತಂಟೆಗೆ ಯಾರೂ ಬರ್ತಾ ಇರಲಿಲ್ಲ. ಅವ್ರನ್ನ ಕೆಣಕಿ ಬದುಕೋದುಂಟೇನ್ರಿ? ಬದುಕೋದುಂಟೇನ್ರಿ? ಸಾಧ್ಯನೇ ಇಲ್ಲ. ಯಾರೂ ವಿಜಯನಗರದ ತಂಟೆಗೆ ಬರ್ತಾನೆ ಇಲ್ಲ. ಆ ಕಡೆ ತಲೆನೂ ಹಾಕಿ ಮಲಗ್ತಾರೆ, ಬೇಡಪ್ಪ ನಿನ್ನ ಸವಾಸ ಅಂತ ಯಾರು ಮಲ್ಕಾರೆ. ಆಯ್ತಾ? ಇಲ್ಲೂ ಶಾಂತಿ. ವಿಜಯನಗರ ಶಾಂತಿ ಅಂದರೆ ಇಡೀ ದಕ್ಷಿಣ ಭಾರತವೇ ಶಾಂತಿಯಿಂದಿತ್ತು ಅಂತ ಅರ್ಥ. ಸಿಂಹ ನಿದ್ದೆ ಮಾಡ್ತಿರೋ ಕಾಲದಲ್ಲಿ ಇಡೀ ಕಾಡು ಪ್ರಶಾಂತವಾಗಿರುತ್ತಂತೆ ಕಣ್ರಿ. ಅದೊಂದು ಸಲ ಗುಡ್ರ ಹಾಕ್ಬಿಟ್ರೆ ಇಡೀ ಕಾಡು ತತ್ತರಂತೆ ಥರ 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 ನಡುಗೋಗ್ಬಿಡುತ್ತೆ. ಹಾಗೆ ವಿಜಯನಗರ ಶಾಂತಿಯಿಂದಿತ್ತು. ಒರಿಸ್ಸಾದ ವಿಜಯ ಆದಮೇಲೆ ಎಲ್ಲರೂ ಆನಂದ ತುಂದಿಲರಾಗಿ ತಮ್ಮ ತಮ್ಮ ಕಾರ್ಯಗಳಲ್ಲಿ ಇದ್ದಂಥ ಕಾಲದಲ್ಲಿ ಎಲ್ಲವೂ ಶಾಂತಿಯಿಂದಿತ್ತು. ಇಡೀ ದಕ್ಷಿಣ ಭಾರತವೇ ಶಾಂತಿಯಿಂದಿತ್ತು. ಹಾಗಾಗಿ ಬಹಿರಂಗ ಕದನಕ್ಕೆ ನಿಮಿತ್ತ ಒಂದು ಬೇಕಾಯಿತು. ನಿಮಿತ್ತ ಅಂದರೆ ಕಾರಣ, the reason, ಕಾಸ್. ಬಹಿರಂಗ ಕದನಕ್ಕೊಂದು ಕಾಸ್ ಬೇಕಲ್ಲಪ್ಪ, ಒಂದು ರೀಸನ್ ಬೇಕಲ್ರಿ. ಏನು ರೀಸನ್ನು? ಆ ರೀಸನ್ನು ಸಿಗೋದಷ್ಟು ಸುಲಭ ಆಗಿರಲಿಲ್ಲ. ಯಾಕೆಂದರೆ ಅಲಿ ಆದಿಲ್ ಶಾಹನು ಸುಮ್ಮ ಸೈಲೆಂಟ್ ಆಗ್ಬಿಟ್ಟಿದ್ದ, ಬೇಡಪ್ಪ ನಿಮ್ಮ ಸವಾಸ ಅಂತ ಸೈಲೆಂಟ್ ಆಗಿದ್ದ. ಕೃಷ್ಣದೇವರಾಯರು ತಮ್ಮ ಪಾಡಕ್ಕೆ ತಾವು ಆಡಳಿತ ನೋಡ್ಕೊಳ್ತಾ ಇದ್ರು, ಬೇರೆ ಯಾರೂ ಏನೂ ಮಾಡ್ತಾ ಇರಲಿಲ್ಲ. ಅಷ್ಟರಲ್ಲಿ ಒಂದು ಪ್ರಕರಣವು ಉಪಸ್ಥಿತವಾಗಿ ಕಲಹಕ್ಕೆ ಮಾರ್ಗವನ್ನು ತೆಕ್ಕೊಟ್ಟಿತ್ತು. ನಮಗೆ ಬೇಕು ಅಂದರೆ ಭಗವಂತ ಏನಾದರೂ ಒಂದು ರೀಸನ್, ಏನು ನಮ್ಗೆ ಬೇಕು ಅಂದ್ಕೊಂಡ್ರೆ ಭಗವಂತ ಕೊಡ್ತಾನ್ರಿ, ನಾವು ಬೇಕು ಅಂದ್ಕೋಬೇಕಷ್ಟೇ. ಕೃಷ್ಣದೇವರಾಯರಿಗೆ ನಾ ಯುದ್ಧ ಮಾಡಬೇಕು ಅಂದ್ಕೊಂಡ್ರು, ಒಂದು ರೀಸನ್ ಸಿಕ್ತು. ಸಿದ್ದಿ ಮರ್ಕಾರನೆಂಬ ಪೋರ್ಚುಗೀಸನನು ಏನು ಮಾಡಿದ್ದ? ಸಿದ್ದಿ ಮರ್ಕಾರ ಅಂತ ಅವನ ಹೆಸರು, ಇವ್ರು ಬರೀತಾರೆ, ಅವನ ಹೆಸರು ಆ್ಯಕ್ಚುಲಿ ಏನೋ ನನಗೆ ಗೊತ್ತಿಲ್ಲ. ಇವರೊಬ್ಬ ಪೋರ್ಚುಗೀಸು. ಇವನೇನು, ಪೋರ್ಚುಗೀಸ್ನವರು ಕುದುರೆ ಕೊಡಬೇಕಲ್ಲಪ್ಪ ವಿಜಯನಗರಕ್ಕೆ, ಅಷ್ಟು ಕುದುರೆಗಳನ್ನು ಕೊಡಬೇಕಲ್ಲ, ಆ ಕುದುರೆ ಕೊಡೋ ಟೀಮಲ್ಲಿ ಇದ್ದ ಇವನು. ಪೋರ್ಚುಗೀಸರು ಗೋವಾದಲ್ಲಿ ಇಟ್ಕೊಂಡು ಕುದುರೆ ವ್ಯಾಪಾರ ಮಾಡ್ತಾಯಿದ್ರು. ಅಲ್ಲಿ ಬಂದಂಥ ಎಲ್ಲ ಕುದುರೆಗಳನ್ನು ಖರೀದಿಸಿ ಕೃಷ್ಣದೇವರಾಯರಿಗೆ ಕೊಡಬೇಕು ಅಂತ ಕೃಷ್ಣದೇವರಾಯರು ಕರಾರು ಮಾಡ್ಕೊಂಡಿದ್ರು. ಹಾಗಾಗಿ ಅವನು ಆ ಟೀಮಲ್ಲಿದ್ದ. ಒಂದ್ಸಲಿ ಅಡ್ವಾನ್ಸ್ ಪೇಮೆಂಟ್ ಒಂದು 40,000 ಪಗೋಡ ಈಸ್ಕೊಂಡು ತಗೊಂಡೋಗಿ ಅಲಿ ಆದಿಲ್ ಶಾ ಕಡೆಗೆ ಸೇರ್ಕೊಂಬಿಟ್ಟ.
40,000 ಪೇಮೆಂಟ್ ಬಂತು ಇಲ್ಲಿ. ಪೇಮೆಂಟ್ ಬಂದು ತಗೊಂಡು ವಾಪಸ್ ಗೋವಾ ಕೊಡ್ಬೇಕು ತಾನೆ. ಅಂದರೆ ಅವ್ನು ತಗೊಂಬಂದು ವಿಜಯನಗರಕ್ಕೆ ಬಂದ, ಪೇಮೆಂಟ್ ಇಸ್ಕೊಂಡು ವಾಪಸ್ ತಗೊಂಡು ಗೋವಾ ಕೊಡ್ಬೇಕು ತಾನೆ ಫರ್ದರ್ ಹಾರ್ಸ್ ಟ್ರೇಡಿಂಗಿಗೆ. ಇವನು ಇದು ಬಿಟ್ಬಿಟ್ಟು ಸೀದಾ ಬಿಜಾಪುರಕ್ಕೆ ಹೋಗ್ಬಿಟ್ಟು ಅಲಿ ಆದಿಲ್ ಶಾ ಜೊತೆ ಮಿಂಗಲ್ ಆಗ್ಬಿಟ್ಟ. ಈತರು ರಾಯನಿಂದ 40,000 ವರಹಗಳನ್ನು ದೋಚಿಕೊಂಡು ಹೋಗಿ ಅಲಿ ಆದಿಲ್ ಶಾನ ರಾಜ್ಯದಲ್ಲಿ ಸೇರಿಕೊಂಡನು. ಅದಕ್ಕೆ ಒಳಗಡೆನೆ ಶಹನ ಬೆಂಬಲವಿದ್ದಂತೆ ಕಂಡು ಬಂದಿತು. ಇದು ಇವರ ಬೇಹಿನವರು ಮತ್ತು ಕಾಹಿನವರು ನಾ ಹೇಳಿದ್ನಲ್ಲ, ಈ ಬೇಹುಗಾರರು ಗೂಢಚಾರಿ ಇದನ್ನು ತಗೊಂಬಂದ್ರು. ಬುದೇ ಇದು ಅಲಿ ಆದಿಲ್ ಶಾನ ಸಪೋರ್ಟ್ ಇಲ್ಲದೆ ಅವ್ನು ಮಾಡೋಕ್ಕಾಗಲ್ಲ, ಇವ್ನಿಗೆ ಇಷ್ಟೊಂದು ಮೀಟ್ರ್ ಇಲ್ಲ, ಅಲಿ ಆದಿಲ್ ಶಾ ಸಪೋರ್ಟ್ ಮಾಡಿದ್ದೇನೆ, ಎತ್ಕೊಂಬ ದುಡ್ಡು ನಾನು ನೋಡ್ಕೊತೀನಿ ಅಂತ. ಸೊ ಅವ್ನು ಸಪೋರ್ಟ್ ಇರ್ಬೋದು. ಈಗ ಮಿತ್ರ ರಾಷ್ಟ್ರಗಳಲ್ಲಿಯೇ ಸಂಧಿಯ ನಿಯಮಾನುಸಾರ ಮಿತ್ರ ರಾಷ್ಟ್ರಗಳು, ಈಗ ಯಾವುದು ಮಿತ್ರ ರಾಷ್ಟ್ರಗಳು? ವಿಜಯನಗರ ಮತ್ತು ಬಿಜಾಪುರ ಮಿತ್ರ ರಾಷ್ಟ್ರಗಳು. ನಾವು ಇಂಡಿಯಾ ಪಾಕಿಸ್ತಾನ ಇದ್ದಂಗೆ ಯುದ್ಧ ಕಾಲದಲ್ಲಿ ಮಾತ್ರ ಶತ್ರುಗಳು, ಮಿಕ್ಕಿದ್ರಲ್ಲಿ ಹಾಗೆ ಇರ್ತೀವಿ. ಈ ಪಕ್ಕ ಪಕ್ಕದ ನೆರೆಹೊರೆಯೋ ರೀಸನ್ ಪ್ರಕಾರ ಯಾರು ಇಲ್ಲಿಂದ ತಪ್ಪಿಸ್ಕೊಂಡು ಹೊರಟೋಗ್ಬಿಟ್ರಪ್ಪ, ನಾನೇ ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಎತ್ತೆ ತಗೊಂಡು ನೋಡ್ಕೊಂಡು ಪಾಕಿಸ್ತಾನ ಬಾರ್ಡ್ರ್ ದಾಟ್ಬಿಟ್ನಪ್ಪ ನಾನು, <laughs> ಅವ್ರು ನಾನು ಹಿಡ್ಕೊಳಂಗಿಲ್ಲ ರೀ. ಇದೊಂದು ಕಾನೂನಿದೆ, ಅದ್ರ ಪ್ರಕಾರ ನಾನು ಹೆಂಗೆ ತಪ್ಪಿಸ್ಕೊಂಡು ಆ ಕಡೆ ಹೋಗ್ಬಿಟ್ಟಿದ್ರೆ ಅವ್ರು ನನ್ನ ಜೋಪಾನ ವಾಪಸ್ ತಂದು ಬಿಡ್ಬೇಕು ಇಲ್ಲಿಗೆ, ಹಾಗೆ. ಸೊ ಈ ಥರ ಈ ನಿಯಮಾನುಸಾರವಾಗಿ ಆತನನ್ನು ಅವನೇನು ಮಾಡಬೇಕಾಯ್ತು, ಅಲಿ ಆದಿಲ್ ಶಾ ಹಿಡಿದು ಅವನನ್ನು ವಾಪಸ್ ವಿಜಯನಗರ ಕೊಡಬೇಕಾಗಿತ್ತು, ಆಯಿತಾ? ಅವನು ಹಂಗೆ ಮಾಡಲಿಲ್ಲ ಅಲಿ ಆದಿಲ್ ಶಾ ಅಂದರೆ what next option? War. It's a war, ಆಯಿತಾ? ಸೊ ಈಗ ಏನು ಕೇಳ್ತಾನೆ ಅದನ್ನು ಕೃಷ್ಣದೇವರಾಯರು ತಿಮ್ಮರ್ಸನ್ ಕೇಳ್ತಾರೆ, ಏನು ಸರ್ ಹಿಂಗೆ ಹೆಂಗಪ್ಪ ಇದು ಅಂತ. ತಿಮ್ಮರ್ಸು ಅವ್ರು ಈ ಥರ ಹೇಳ್ತಾರೆ, ನೋಡಿ ಬುದ್ಧಿ, ಅವರು ಹಿಡ್ಕೊಟ್ರೆ ನೋ ವಾರ್, ಹಿಡ್ಕೊಡ್ದೇನೆ ನಾವು ಯುದ್ಧ ಮಾಡೋದಕ್ಕೆ ನಮಗೊಂದು ಕಾರಣ ಸಿಗ್ತದೆ ಅಂತ ರಾಯರು ಹೇಳಿ ಕಳಿಸ್ತಾರೆ. ಒಂದು ಏಜೆಂಟ್ ಬೇಹಿನವರು ಕಾಹುನಿವರು ಒಂದು ಕಮಿಟಿ ಕಳಿಸ್ತಾರೆ ಅಲ್ಲಿಗೆ, ಕೇಳ್ಕೊಂಬ ಹೋಗಪ್ಪ, ಕೊಡ್ಬೇಕು ಅವ್ರು ನಮಗೆ, ಏನಂತೆ ಕೊಡ್ತಾರಂತ ಇಲ್ವಂತ. ಇವರೇನು ಹೋದ್ರು ಇಲ್ಲಿಂದ ವಿಜಯನಗರದಿಂದ ಒಂದು ಟೀಮ್ ಹೋಯ್ತು, ಒಂದು ಡೆಲಿಗೇಟ್ಸ್ ಒಂದು ಟೀಮ್ ಹೋಯ್ತು. ಮಾ ಸ್ವಾಮಿ, ನಾವು ವಿಜಯನಗರದಿಂದ ಬಂದಿದ್ದೀವಿ, ನಿಮ್ಮ ಊರಿನಲ್ಲಿ ಬಿಜಾಪುರದಲ್ಲಿ ಈ ಸಿದ್ದಿ ಮರ್ಕಾರ ಅಂತ ಒಬ್ಬ ಪೋರ್ಚುಗೀಸು ನಮ್ಮ ಹತ್ರ ನಾನು 40,000 ರೂಪಾಯಿ ಎತ್ಕೊಂಡೋಗಿ ನಿಮ್ಮ ಹತ್ರ ಸೇರ್ಕೊಂಡ್ಬಿಟ್ಟಿದ್ದಾನೆ, ಅವನನ್ನು ವಾಪಸ್ ಕೊಡಿ ನಮಗೆ. ಅದೇ ಅದಿಂಚ ಏನನ್ಬೇಕು, ಬನ್ನಿ ಕೂತ್ಕೊಳ್ಳಿ, ಊಟ ತಿಂಡಿ ಮಾಡಿ ಚೆನ್ನಾಗಿದ್ದಾರೆ, ಹಾಂ ಎಲ್ಲ ಆಯಿತು. ಏನಂದರೆ ಸಿದ್ದಿ ಮರ್ಕಾರನೇ, ನಾನು ಅವನ ಹೆಸರನ್ನೇ ಕೇಳಿಲ್ಲ ಅಂದ್ಬಿಟ್ಟ. ನನ್ನ ದೇವರಾಣೆ ಗೊತ್ತಿಲ್ಲ, ನಾನು ಆ ಹೆಸರನ್ನವನೇ ಕೇಳಿಲ್ವೇ, ನಿಮ್ಮ ಬಾಯಿಂದನೇ ಆ ಹೆಸರು ಕೇಳ್ತಿರೋದು ಅಂತ ಕೈ ಎತ್ಬಿಟ್ಟ. ಇದು ಸಿಕ್ತು ಮಹಾರಾಯರಿಗೆ. ಕೃಷ್ಣದೇವರಾಯರ ಮಹಾರಾಯರ ಕೋಪಕ್ಕೆ ಇಷ್ಟು ಸಣ್ಣ ಕಾರಣ ಸಾಕಲ್ವೇನ್ರಿ? ಹಾಂ, ಒಲ್ಲದ ಗಂಡಂಗೆ ಮೊಸರಲ್ಲಿ ಕಲ್ಲು. ಹಂಗೆ ಕೃಷ್ಣದೇವರಾಯರಿಗೆ ಈಗ ಯುದ್ಧ ಬೇಕಿತ್ತೀಗ, ಹೆಂಗಾದರೂ ಮಾಡೋದನ್ನ ವಶಪಡಿಸ್ಕೋಬೇಕಿತ್ತು, ಸಾಳುವ ನರಸಿಂಹರಾಯರ ಆಸೆಯನ್ನು ಈಡೇರಿಸಬೇಕಿತ್ತು. ಅದಕ್ಕೆ ತಕ್ಕಂಗೆ ಇವನು ನನಗೆ ಗೊತ್ತೇ ಇಲ್ವೇ ಸಿದ್ಧಿಮರ್ಕಾರ ಯಾರು ಅಂತ ಅಂತಂದ. ಕೃಷ್ಣದೇವರಾಯರು ಓಲ್ಗವನ್ನು ಕರೆದ್ರು. ಓಲ್ಗ ಅಂದರೆ ಮೀಟಿಂಗ್ ಕರೆದ್ರು.
ಅಲಿ ಆದಿಲ್ ಶಹನ ಈ ಉದ್ದಟತನಕ್ಕಾಗಿ ಅವನ ಮೇಲೆ ದಂಡೋಪಾಯವನ್ನು ಕೈಗೊಳ್ಳಲೇಬೇಕು. ಸಾಮ ದಾನ ಭೇದ ಎಲ್ಲ ಆಯಿತು, ನಿಯೋಗ ಕಳಿಸ್ದೋ, ಹೇಳ್ ಕಳಿಸ್ದೋ, ಎಲ್ಲ ಮಾಡ್ದೋ, ಎಲ್ಲ ಮುಗೀತು. ಈಗ ದಂಡಂ ದಶಗುಣಂ, ದಂಡೋಪಾಯ ಅಂದರೆ ಯುದ್ಧ ಮಾಡಲೇಬೇಕು, ಅವ್ರು ಕೊಡ್ಬೇಕು ಸರಿಯಾಗಿ. ನಿಮಿತ್ತವು ಕ್ಷುದ್ರವಾಗಿದೆ, ಅದರ ಮಾನದಿಂದ ಉಪಾಯವು ಉಗ್ರವಾಗಿದೆ ಎಂದು ಕೆಲ ನಾಯಕರು ಅರುಹಿದರು. ಇದು ಭಾಳ ಇಂಪಾರ್ಟೆಂಟ್ ರೀ. ಇದನ್ನು ಇವನು ಬರೆದಿದ್ದಾನೆ, ರಾಬರ್ಟ್ ಸಿವಲು ಬರೆದಿದ್ದಾನೆ. The reason is very silly to make a war. ನಾವು ರೆಡಿಯಾಗಿದ್ದೀವಲ್ಲ 10 ಲಕ್ಷ ಸೈನಿಕರು ಕರ್ಕೊಂಡು ಹೋಗೋಕ್ಕೆ, ಆ ಅಮೌಂಟ್ ಆಫ್ ವಾರ್ ಮಾಡೋಕ್ಕೆ ಈ ರೀಸನ್ ಭಾಳ ಸಿಲ್ಲಿ ಗುರು. 40,000 ಇಸ್ ಕೈ ಮೇಲಿನ ಧೂಳು ವಿಜಯನಗರಕ್ಕದು. ಕೈ ಮೇಲೆ ಬಟ್ಟೆ ಮೇಲೆ ಇದೆಯಲ್ಲ, ಧೂಳು ಒದ್ರು ಬಿಟ್ರೆ 40,000 ಪಕೋಡ ಹೊಟ್ಟೋಯ್ತದೆ. ಅಷ್ಟು ಸಂಪತ್ತು ನಮ್ಮಲ್ಲಿ ಬಿದ್ದಿರುವಾಗ ಅದನ್ನು ಯಾವನ ಎತ್ಕೊಂಡು ಹೋದ ಅಂತ 10 ಲಕ್ಷ ಸೈನಿಕರನ್ನ ಕರ್ಕೊಂಡೋಗಿ ಅಲಿ ಆದಿಲ್ ಶಾ ಮೇಲೆ ಯುದ್ಧ ಮಾಡೋದು ತುಂಬ ಸಿಲ್ಲಿ ರೀಸನ್ ಆಗುತ್ತೆ ಬ್ರಾಸ್. ಸ್ವಲ್ಪ ಯೋಚನೆ ಮಾಡಿ ಸರ್ ನೀವು ಮಹಾಸ್ವಾಮಿಗಳೇ ಅಂತ ಈ ಕಮಿಟಿ ಹೇಳುತ್ತೆ. ಎಲ್ಲಿ ವಿಜಯನಗರದಲ್ಲಿದ್ದಂಥ ಮಂತ್ರಿಮಂಡಲ ಹೇಳುತ್ತೆ ಇದನ್ನು. ಇದನ್ನು ಇವನು ಬರ್ದಿದ್ದಾನೆ. ಇದು ತುಂಬ ಸಿಲ್ಲಿ ರೀಸನ್ ಆಯ್ತಲ್ಲ, ಬೇಡವಾಗಿತ್ತೇನೋ ಇದು ಅಂತ. ಆದರೆ ರಾಯರ ನಿಶ್ಚಯವು ಚಲಿಸಲಿಲ್ಲ. ಸಮರವು ನಿರ್ಣಯವಾಯಿತು. ನೀತಿ ನಿಪುಣನಾದ ರಾಯರು ಈ ಸಲ ಸಂಗ್ರಾಮವನ್ನು ಕೂಡಲೇ ಬೀದರು, ಗೋಲ್ಕೊಂಡ, ಅಹ್ಮದ್ನಗರ್ ಎಲ್ಲ ಸುಲ್ತಾನರಿಗೆ ಹೇಳಿ ಕಳಿಸಿದರು. ಇದು ಮಜಾ ನೋಡ್ರಿ ಆ್ಯಕ್ಚುಲಿ. ಇಲ್ಲಿ ಈಗ ನೀವು ಈ ಜಿಯೋ ಪಾಲಿಟಿಕ್ಸ್ ಅಂತ ಒಂದು ಪದ ಇದೆ, ಅದನ್ನು ಅರ್ಥ ಮಾಡ್ಕೊಳ್ರಿ. What is geopolitics? ಈಗ ಬಿಜಾಪುರ, ಗುಲ್ಬರ್ಗ, ಬೀದರು, ಗೋಲ್ಕೊಂಡ, ಅಹ್ಮದ್ನಗರ ಇವಿಷ್ಟು ಸೇರಿ ಡೆಕ್ಕನ್ ಸುಲ್ತಾನೇಟ್ ಅಂತೀವಿ. 5 ಜನ ಮುಸಲ್ಮಾನರೇ ರಾಜರೇ ಆಳ್ತಾ ಇದ್ದಿದ್ದು. ಈಗ ಮಹಾರಾಜರು ಕೃಷ್ಣದೇವರಾಯರಿಗೆ ಆಗದೇ ಇದ್ದವನು ಬಿಜಾಪುರದ Ali Adil Shah, arch rival of Vijayanagara. ಈ 4 ಜನ ಮುಸಲ್ಮಾನರು ಕೃಷ್ಣದೇವರಾಯರ ಸ್ನೇಹಿತರು ಕಣ್ರಿ. This is geopolitics. ಇವ್ರು ಒಬ್ರು ಕಂಡ್ರೆ ಒಬ್ರಿಗೆ ಆಯ್ತಿರ್ಲಿಲ್ಲ. ಇವ್ನ್ ಕಂಡ್ರೆ ಇವ್ನ್ಗಾಗಲ್ಲ, ಇವ್ನ್ ಕಂಡ್ರೆ ಇವ್ನ್ಗಾಗಲ್ಲ, ಇವ್ನ್ ಕಂಡ್ರೆ ಇವ್ನ್ಗಾಗಲ್ಲ, ಇವ್ನ್ ಕಂಡ್ರೆ ಹಿಂಗೆ. ಯಾವನೋ ಒಬ್ಬ ಬಿದ್ದರೆ ನನ್ನ ಮಗ ಆಗ್ಬೇಕಾ, ನನ್ನ ಮಗನಿಗೆ ಆಗ್ಬೇಕಿತ್ತು ಇವನಿಗೆ ಅಂತ ಆಫೀಸಲ್ಲಿ ಕೊಲೀಗ್ಸ್, ಎಂಪ್ಲಾಯ್ಸು ಜೊತೆಲೇ ಇರ್ತಾರೆ, ಜೊತೆಲೇ ಪಾರ್ಟಿ ಮಾಡ್ತಿರ್ತಾರೆ. ಸಿಕ್ಕಾಕೊಂಡ್ರೆ ನನ್ನ ಮಗನಿಗೆ ಆಗ್ಬೇಕಾಯ್ತು ಅಂತ ಇನ್ನೊಂದು ಪಾರ್ಟಿ ಮಾಡ್ತಾರೆ ಹಿಂಗೆ. ಸೊ ಇವ್ರಿಗೆ ಆಯ್ತಿರ್ಲಿಲ್ಲ. ಈ ಸುಲ್ತಾನರು ಆದಿಲ್ ಶಹನ ಅಗ್ಗಳಿಕೆಯನ್ನು ಒಳಗೊಳಗೆ ದ್ವೇಷಿಸುತ್ತಿದ್ದರು. ಆದುದರಿಂದ ರಾಯರ ಈ ಕೃತಿಯಿಂದ ಅವರಿಗೆ ಸಂತೋಷವಾಗಿ ರಾಯರ ವಿಷಯದಲ್ಲಿ ಸ್ನೇಹ ಭಾವನೆಯನ್ನು ತಾಳಿ, ಆಯಿತು ಬಾಸ್, ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂದ್ಬಿಟ್ರು. ಯಾರು ನೋಡ್ರಿ, ಇದೇ ಜಿಯೋ ಪಾಲಿಟಿಕ್ಸು. ಕೃಷ್ಣದೇವರಾಯರು ಬಿಜಾಪುರದ ಅಲಿ ಆದಿಲ್ ಶಾ ಮೇಲೆ ದಂಡೆತ್ತೋಗ್ತಾವ್ರೆ. ಗುಲ್ಬರ್ಗ, ಬೀದರ್, ಅಹ್ಮದ್ನಗರ್, ಗೋಲ್ಕೊಂಡ ಈ ಮುಸಲ್ಮಾನರು ರಾಯರಿಗೆ ಸಪೋರ್ಟ್, ನಾವು ಹಾಕೊಂಡು ಗುಮ್ಮಿ ಗುದ್ಮಿಯ ನನ್ನ ಮಗನಿಗೆ ಗುದ್ದಾಕ್ಬಿಡೋ, ಅವನ್ನ ಹೊಸ್ಕಾಕ್ಬಿಡೋ ನಡೀರಿ ಈಗ ಅಂತ ಮಾಡ್ತಾವ್ರೆ.
ಆಯ್ತೇನ್ರಿ? ಹಾಂ, ಈಗ ಮುಂದಕ್ಕೆ ಹೇಳ್ಬಿಡ್ತೀನಿ. ಆಗ ಈ ಜಿಯೋ ಪಾಲಿಟಿಕ್ಸ್ ನೀವು ಅರ್ಥ ಆಗುತ್ತೆ. ಯಾವಾಗ ವಿಜಯನಗರದ ಪತನ ಆಗಿದ್ದು? ವಿಜಯನಗರದ ಪತನ ಆಗಿದ್ದು ಯಾವಾಗ? ಈ ಐದು ಜನ ಒಂದೇ ಕಡೆ ಸೇರ್ಕೊಂಡ್ಬಿಟ್ರು ಕಣ್ರಿ. ಬಿಜಾಪುರದ ಆದಿಲ್ ಶಾಹಿಗಳು, ಗೋಲ್ಕೊಂಡದವರು, ಬೀದರ್ನವರು, ಗುಲ್ಬರ್ಗದವರು, ಅಹಮದ್ನಗರದವರು, ಐದು ಜನ ಒಂದೇ ಕಡೆ ಸೇರ್ಕೊಂಡ್ಬಿಟ್ರು. ನಾವು ಬೇರೆ ಬೇರೆ ಆಗಿದ್ದರೆ ವಿಜಯನಗರದವರು ನಮ್ಮನ್ನು ನೆಮ್ಮದಿಯಾಗಿರಕ್ಕೆ ಬಿಡಲ್ಲ, ನಾವು ಒಂದೇ ಕಡೆ ಸೇರ್ಕೋಬೇಕು ಅಂತ ಸೇರ್ಕೊಂಡ್ರು. ವಿಜಯನಗರದ ಪತನ ಆಗೋಯ್ತು. ಆಯ್ತಾ? ಜಿಯೋ ಪಾಲಿಟಿಕ್ಸ್ ಅರ್ಥ ಆಯ್ತಾ? ಅದು ಮುಂದೆ ಡೀಟೇಲ್ ಆಗಿ ಹೇಳ್ತೀನಿ. ಈಗ ರಾಯರೆಷ್ಟು ಪ್ರಬಲವಾಗಿದ್ರಪ್ಪ ಅಂತಂದರೆ ಯಾರಿಗೋ ಅವ್ರಿಗೆ ಎದುರಿಗೆ ನಿಲ್ಲೋ ಅಂತ ತಾಕತ್ತೇ ಇರಲಿಲ್ಲ, ತಾಕತ್ತೇ ಇರಲಿಲ್ಲ ರೀ. ಇನ್ಕ್ಲೂಡಿಂಗ್ ಅಲಿ ಆದಿಲ್ ಶಾ, ಇವನಿಗೂ ತಾಕತ್ತಿರಲಿಲ್ಲ. ಇವನು ಮಸ್ಕಿರಿ ಇದು. ನಾವು ಮಸ್ಕಿರಿ ಅಂತ ಪದ ಬಳಸ್ತೀವಿ ಅರೆ ಮೈಸೂರು ನಾವು, ಭಾಳ ಮಸ್ಕಿರಿ ಒಂದು. ಏ ನಮ್ಮ ತಾವ್ ಇಲ್ವೇ ಇಲ್ಲ <laughs> ಅಂತ ಲೈಟಾಗಿ ಹೇಳ್ದ. ಅದು ಅವನಿಗೆ ಇಷ್ಟು ಭಾರಿ, ಅವನ ಕನಸಲ್ಲೂ ಅಂದಾಜಿಲ್ಲ ಕೃಷ್ಣದೇವರಾಯ ಮಹಾರಾಯರು ಯುದ್ಧ ಮಾಡಕ್ಕೆ ಬರ್ತಾವ್ರೆ ಅಂತ ಅವನ ಕನಸಲ್ಲೂ ಇಲ್ಲ ಅವನಿಗೆ. ಏ ಏನು ಮಾಡ್ಕೊತಾರೆ ನೋಡ್ಕೊಳವ ಅನ್ನೋ ಥರ ಇಲ್ಲ, ನಮ್ಗೆ ಗೊತ್ತಿಲ್ಲ ಅಂತ. ಇವ್ರು ಕಾಯ್ಕೊಂಡು ಕೂತವ್ರೆ ಮೇಲೆ ಎರಗಕ್ಕೆ ಅಂತ ಅವನಿಗೇನು ಗೊತ್ತು? ಇದಕ್ಕೆ ಅವನು ತೆತ್ತ ಬೆಲೆ ಇದೆಯಲ್ಲ, ಭಾಳ ದೊಡ್ಡ ಬೆಲೆ ಅವನು ತೆತ್ತ. ಈ ಯುದ್ಧದಿಂದ ವಿಜಯನಗರ ಸಾಮ್ರಾಜ್ಯವು ಭಾಳ ಬೆಲೆ ತೆರಬೇಕಾಯ್ತು ಕಣ್ರಿ. ಅದೇ ನೋವಿನ ಸಂಗತಿ. ನಾಳೆ ಹೇಳ್ತೀನಿ.